ಏರ್ ಇಂಡಿಯಾ ವಿಮಾನ ಡಿಕ್ಕಿ ಹೊಡೆದಿದ್ದು ಎರಡು ಬಿಲ್ಡಿಂಗ್ಗಳಿಗೆ. ಮೊದಲು ಡಿಕ್ಕಿ ಹೊಡೆದಿದ್ದು ಜೂನಿಯರ್ ವೈದ್ಯರ ಹಾಸ್ಟೆಲ್ ಬಿಲ್ಡಿಂಗ್ ಬಂದು ಡಿಕ್ಕಿ ಹೊಡೆಯುತ್ತೆ. ಬಳಿಕ ಡಿಕ್ಕಿ ಹೊಡೆದಿದ್ದು ಸೀನಿಯರ್ ವೈದ್ಯ ವಿದ್ಯಾರ್ಥಿಗಳಿದ್ದಂತ ಬಿಲ್ಡಿಂಗ್ಗೆ. ಎರಡು ಬಿಲ್ಡಿಂಗ್ಗಳ ಪೈಕಿ ಜೂನಿಯರ್ ವೈದ್ಯ ವಿದ್ಯಾರ್ಥಿಗಳಿದ್ದ ಬಿಲ್ಡಿಂಗ್ಗೆ ಹೆಚ್ಚು ಹಾನಿಯಾಗಿದೆ. ಸರಿಸುಮಾರು ಐವತ್ತಕ್ಕೂ ಹೆಚ್ಚು ವೈದ್ಯ ವಿದ್ಯಾರ್ಥಿಗಳಿದ್ರು ಆ ಬಿಲ್ಡಿಂಗ್ ನಲ್ಲಿ. ಬಿಲ್ಡಿಂಗ್ ಮೇಲೆ ವಿಮಾನ ಬೀಳ್ತಿದ್ದಂತೆ ದಿಕ್ಕಾಪಾಲಾಗಿ ಓಡ ಓಡ್ದಕ್ತಾರೆ, ಏನಂತ ಗೊತ್ತಾಗಲ್ಲ. ಆಗ ವಿದ್ಯಾರ್ಥಿಗಳು ಸಿಲುಕ್ತಾರೆ ಅಲ್ಲಿ. ಏರ್ ಇಂಡಿಯಾ ವಿಮಾನ ಡಿಕ್ಕಿ ಹೊಡೆದಿದ್ದು ಎರಡೆರಡು ಬಿಲ್ಡಿಂಗ್ ಮೇಲೆ, ಅದು ಕೂಡ ಬಿಜಿ ಮೆಡಿಕಲ್ ಹಾಸ್ಪಿಟಲ್ನ ಹಾಸ್ಟೆಲ್ಗಳ ಮೇಲೆ. ಕಿರಿಯ ಮತ್ತು ಹಿರಿಯ ಹಾಸ್ಟೆಲ್ಗಳಿರುತ್ತೆ, ವೈದ್ಯರ ಹಾಸ್ಟೆಲ್ ಅದು ವಿದ್ಯಾರ್ಥಿಗಳಿರೋದು. ಆ ಸಂದರ್ಭದಲ್ಲಿ ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ, ಪಾಪ ಊಟದ ತಟ್ಟೆಗಳು ಅಲ್ಲಲ್ಲೇ ಇದೆ. ಸುಮಾರು ಒಂದೂವರೆಯಿಂದ ಎರಡು ಗಂಟೆ ಹೊತ್ತಿನಲ್ಲಿ ಆಗಿರುವಂತ ಘಟನೆ ಇದು, ಒಂದೂವರೆಗೆ. ಯಾಕಂದ್ರೆ ಹಾಸ್ಟೆಲ್ ಬಂದು ಬಿದ್ದಿದೆ. ಬಿಲ್ಡಿಂಗ್ ಛಿದ್ರ ಛಿದ್ರ, ಒಳಗಡೆ ವಿದ್ಯಾರ್ಥಿಗಳಿದ್ರು, ಅಲ್ಲೂ ಕೂಡ ಹಾನಿಯಾಗಿದೆ. ಮೆಸ್ ರೀತಿಯಾಗಿ ಕಾಣಿಸ್ತಿದೆ, ಊಟದ ತಟ್ಟೆಗಳೆಲ್ಲ ನಾವು ನೋಡ್ತಾ ಇದೀವಿ ನೋಡಿ ದೃಶ್ಯದಲ್ಲಿ. ಆಗ ಇಡೀ ಕಟ್ಟಡದ ಮೇಲೆ ಊಹೆನೂ ಮಾಡಕ್ಕಾಗಲ್ಲ, ವಿಮಾನದ ಅವಶೇಷಗಳು ಅದರ ಭಾಗಗಳು ಬೀಳ್ತಿದ್ದಂತೆ ಬೆಂಕಿ ಹೊತ್ಕೊಳ್ಳುತ್ತೆ. ಆಲ್ರೆಡಿ ಬೆಂಕಿ ಹೊಗೆ ಬರೋದಕ್ಕೆ ಶುರು ಆಗಿರುತ್ತೆ ಇಂಜಿನ್ ಇತರ ಭಾಗದಲ್ಲಿ. ನೇರ ನೇರವಾಗಿ ಎರಡೆರಡು ಕಟ್ಟಡದ ಮೇಲೆ ಬೀಳುತ್ತೆ. ಯಾಕಂದ್ರೆ ಸಮೀಪದಲ್ಲೇ Ahmedabad ಏರ್ಪೋರ್ಟಿನ ಸುತ್ತಮುತ್ತಲಿನ ಪ್ರದೇಶ ಇದು, ಅಲ್ಲೇ ಸಮೀಪ ಇತ್ತು. ಆಗ ಟೇಕ್ ಆಫ್ ಆದಂತ ವಿಮಾನ ಇಲ್ಲಿ ಮಹತ್ವವಾದಂತ ಅಲ್ಲಿ ಒಳಗಡೆ ಯಾವಾಗ ಕಂಟ್ರೋಲಿಗೆ ಸಿಗಲ್ಲ, ಯಾವಾಗ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ, ಆಗ ಅದನ್ನ ನಿಭಾಯಿಸೋದಕ್ಕೆ ಪ್ರಯತ್ನ ಪಟ್ಟಿರ್ತಾರೆ. ಆಗ ನೀಟಾಗಿ ಕೆಳಗಡೆ ಬಂದು ಕ್ರ್ಯಾಶ್ ಆಗಿರೋದು. ಕೊನೆಯ ಕ್ಷಣದ ವಿಡಿಯೋ ಕೂಡ ನಿಮ್ ಮುಂದೆ ಇದೆ ನೋಡಿ. ಹಾರಾಟ ಮಾಡ್ತಿರೋ ಸಂದರ್ಭದಲ್ಲಿ ಸಮಸ್ಯೆ ಆಗುತ್ತೆ, ಕೆಳಗೆ ಕೆಳಗೆ ಬರ್ತಾ ಇದೆ, ಇನ್ನೇನ್ ಟೇಕ್ ಆಫ್ ಆಗಿರುವಂತ ವಿಮಾನ. ಅದಾದ್ಮೇಲೆ ಬಂದು ಬಿದ್ದಿರೋದೇ ಬಿಲ್ಡಿಂಗ್ ಮೇಲೆ. ಒಂದು ಬಿಲ್ಡಿಂಗ್ ಅಲ್ಲ, ಎರಡೆರಡು ಬಿಲ್ಡಿಂಗ್. ಯಾಕಂದ್ರೆ ಸಾಮಾನ್ಯವಾಗಿ ನೋಡ್ಬೋದು ಅಕ್ಕಪಕ್ಕನೇ ಇರ್ತವೆ. ವಿಮಾನ ಕೂಡ ಸಾಕಷ್ಟು ಲೆಂತಿ ಆಗಿರುತ್ತೆ, ಅದರ ವಿಂಗ್ಸ್ ಇರ್ಬೋದು, ಕಾಕ್ಪಿಟ್ಟು, ಟೇಲು ಎಲ್ಲವೂ ಕೂಡ ಒಂದೊಂದು ಭಾಗದಲ್ಲೂ ಬಂದು ಪತನ ಆಗಿ ಎಲ್ಲವೂ ಛಿದ್ರ ಛಿದ್ರ. ಒಂದು ಕಡೆ ವಿಮಾನದಲ್ಲಿ ಪ್ರಯಾಣ ಮಾಡ್ತಿರುವಂತ ಎಲ್ಲರೂ ಕೂಡ ಮೃತಪಟ್ಟಿರೋದು, ಮತ್ತೊಂದ್ ಕಡೆ ಡಿಕ್ಕಿ ಹೊಡೆದಿದೆಯಲ್ಲ, ಇಲ್ಲೂ ಕೂಡ ಅವಘಡಗಳಾಗಿದೆ.
रमीला बेन, आप कौन था वहाँ पे और हॉस्टल में कौन क्या काम कर रहे थे?
मेरा लड़का है ना, वो ब्रेक पड़ा था खाने का, तो हॉस्टल में खाने गया था इधर। और हॉस्टल में ही plane crash हुआ, पर मेरे लड़का को कुछ हुआ नहीं, बात हुई मेरी, पर इसके भाई बंद है ना ज्यादा हुए तो लोग मर गए। ये पर मेरा मेरे लड़का को देखने जाना है अंदर मेरे।
अभी क्या लड़के को क्या सिचुएशन है?
लड़का बोला है कि मैं अच्छा दूसरे माल से कूदा था ना, तो थोड़ा खाली लगा है ऐसा बोला है मेरे को, पर मैं जाऊँ अंदर तो मालूम पड़े ना ऐसा।
ठीक है।
हमारी बहन जा रही थी लंदन।
एक बजे एक बजे जा रही थी प्लेन।
एक, एक के द, एक और दस की फ्लाइट थी और जा रही थी लंदन।
हेलो,
कि लंदन जाने से पहले ही क्रैश हो गया प्लेन। हमारी बहन जा रही थी लंदन।
एक बजे एक बजे जा रही थी प्लेन।
एक, एक के द, एक और दस की फ्लाइट थी और जा रही थी लंदन।
हेलो,
कि लंदन जाने से पहले ही क्रैश हो गया प्लेन।
हाँ, मेरी सारी था वो खम्बीसर थी, लंदन जा रही थी।
हाँ, फिर?
हाँ भाई, तो एक घंटे में समाचार आ गया तो प्लेन क्रैश हो गया है, इसलिए मैं वापस Ahmedabad के बाहर निकल गया था, तो वापस आए सिविल में आ गया।
क्या अभी लग रहा है, क्या इन- अ, प्रशासन की तरफ से क्या हेल्प?
अभी देखने भी नहीं मिला, वो अंदर एंट्री नहीं मिली सिविल में, अभी कुछ कोई कुछ भी समाचार नहीं मिला है।
ಈ ಸದ್ಯ ನಾವು ಗಮನಿಸ್ತಾ ಇದ್ವಿ ಸಂಬಂಧಿಕರು, ಪೋಷಕರ ಮಾತುಗಳು. ಯಾಕಂದ್ರೆ ಈಗಾಗ್ಲೇ ಒಂದಿಷ್ಟು ವಿದ್ಯಾರ್ಥಿಗಳ ಕುಟುಂಬದವ್ರು ಮಾತಾಡ್ತಿದ್ದಾರೆ, ಮತ್ತೊಂದು ಕಡೆಯಲ್ಲಿ ಪ್ರಯಾಣ ಬೆಳೆಸಿರುವಂತ ಪ್ರಯಾಣಿಕರ ಸಂಬಂಧಿಕರು ಈಗಷ್ಟೇ ಹೋಯ್ತು, ಹಿಂಗ ಆಗ್ಬಿಡ್ತು ಅನ್ನೋದಾಗಿ ದುಃಖ ಅವ್ರನ್ನ ಆವರಿಸ್ತಿದೆ. ಪಾಪ ಒಂದಿಷ್ಟು ಜನ ಕೆಲಸದ ನಿಮಿತ್ತ ಹೊರಟಿರ್ತಾರೋ, ಮತ್ತೊಂದು ಕಡೆ ಕುಟುಂಬದ ಜೊತೆ, ಫ್ಯಾಮಿಲಿ ಜೊತೆ ಹೊರಟಿರ್ತಾರೆ. ಲಂಡನ್ಗೆ ಪ್ರಯಾಣ ಬೆಳೆಸುವಂತ ಸಂದರ್ಭದಲ್ಲಿ ಇಂಥ ಅವಘಡ ಆಗಿರೋದು. ಯಾರೋ ಎಷ್ಟು ಜನ ಪಾಪ ಮೊದಲ ಬಾರಿಗೆ ಫ್ಲೈಟ್ ಹತ್ತಿದ್ರೋ ಏನೋ ಗೊತ್ತಿಲ್ಲ, ಇನ್ನಷ್ಟು ಮಾಹಿತಿಗಳು ಗೊತ್ತಾಗ್ಬೇಕು. ಎಷ್ಟು ಜನ ಫ್ಯಾಮಿಲಿಯಲ್ಲಿದ್ರು, ಯಾರು ಸಿಂಗಲ್ ಆಗಿ ಟ್ರಾವೆಲ್ ಮಾಡ್ತಿದ್ರು, ಬೇರೆ ಬೇರೆ ಪರ್ಪಸ್ಸಿಗೆ ಹೋಗ್ತಾ ಇದ್ರು. ಬಟ್ ಒಟ್ನಲ್ಲಿ ಈಗ ನೋವು, ದುಃಖ ಎಲ್ಲರನ್ನ ಆವರಿಸ್ತಾ ಇದೆ. ಯಾಕಂದ್ರೆ ವಿಮಾನದಲ್ಲಿದ್ದಂತ ಎಲ್ಲರೂ ಕೂಡ ಮೃತಪಟ್ಟಿದ್ದಾರೆ. ಯಾಕಂದ್ರೆ ಎಲ್ಲರೂ ಕೂಡ ಅದೇ ಮೂಲದವರಾಗಿರ್ತಾರೆ, Ahmedabad ಗುಜರಾತ್ನವರು. ಇನ್ನೇನು ಫ್ಲೈಟ್ ಅಷ್ಟೇ ಅಲ್ಲಿಂದ ಟೇಕ್ ಆಫ್ ಆಗಿರೋದು. ಲಂಡನ್ಗೆ ಪ್ರಯಾಣ ಇತ್ತು, ಸುಮಾರು ಏಳರಿಂದ ಎಂಟು ಗಂಟೆಗಳ ಕಾಲ ಪ್ರಯಾಣ ಇತ್ತು. ಬಟ್ ಆದ್ರೆ ಕೆಲವೇ ಕೆಲವು ಮೂರರಿಂದ ಐದು ನಿಮಿಷದ ಒಳಗಡೆ ಈ ದುರಂತ ಆಗಿಬಿಟ್ಟಿದೆ. ಸದ್ಯ ಯಾರು ಏನಾಯ್ತು, ನಮ್ಮವ್ರು ಯಾರು ಅಂತನೂ ಆ ಕುಟುಂಬಕ್ಕೆ ಸಿಗ್ತಾ ಇಲ್ಲ. ಎಲ್ಲ ದೇಹ ಛಿದ್ರ ಆಗಿದೆ. ಯಾರವರು ಹುಡುಕೋದ್ರನ್ನ ಈಗ ಡಿ ಎನ್ ಎ ಟೆಸ್ಟ್ ಮಾಡೋದ್ರ ಮೂಲಕ ಪತ್ತೆ ಹಚ್ಚುವ ಕೆಲಸ ಆಗ್ತಿದೆ. ಯಾಕಂದ್ರೆ ಎಲ್ಲರೂ ಇನ್ನೂರ ನಲವತ್ತೆರಡು ಮಂದಿಯೂ ಕೂಡ ಸುಟ್ಟು ಭಸ್ಮ ಆಗಿದ್ದಾರೆ. ಹುಡುಕಬೇಕು, ಇದು ಯಾರ ದೇಹ, ಇದು ಯಾರ ಜೀವ ಅನ್ನೋದಾಗಿ ಏನೇನೂ ಇಲ್ಲ. ಈ ನಿಟ್ಟಿನಲ್ಲಿ ಈಗ ಕಾರ್ಯಾಚರಣೆ ಆಗ್ತಿದೆ. ಯಾರ ಮೃತ ದೇಹ ಇದು, ದೇಹ ಅಂತನೂ ಸಿಗ್ತಿಲ್ಲ, ಅಷ್ಟು ಛಿದ್ರ ಆಗಿದೆ. ಹುಡುಕುವಂತ ಕೆಲಸ ಆಗ್ತಿದೆ. ಮತ್ತೊಂದ್ ಕಡೆ ಕುಟುಂಬಸ್ಥರು, ಸಂಬಂಧಿಕರು ಅಳ್ತಿದ್ದಾರೆ. ಅವರ ಆಕ್-, ಅವರ ಆಕ್ರಂದನ ಮುಗಿಲು ಮುಟ್ತಾ ಇದೆ. ಏನ್ ಹೀಗಾಗ್ಬಿಡುತ್ತಲ್ಲ ಅನ್ನೋದು ಎಲ್ಲರ ಕಣ್ಣಂಚಲ್ಲಿ ನೀರು ಬರ್ತಾ ಇದೆ ಈ ಘಟನೆ ನೋಡ್ತಾ ಇದ್ರೆ. ಮತ್ತೊಂದ್ ಕಡೆ ಕಟ್ಟಡದ ಮೇಲೆ ಬಿದ್ದಿರೋದ್ರಿಂದ ಹಾಸ್ಟೆಲ್ ವಿದ್ಯಾರ್ಥಿಗಳು ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಅವರಿಗೂ ಕೂಡ ಗಂಭೀರವಾದಂತಹ ಗಾಯ ಆಗಿದೆ. ಯಾಕಂದ್ರೆ ಅಷ್ಟು ದೊಡ್ಡ ಪ್ರಮಾಣದ ವಿಮಾನ ಒಂದು ಬಂದು ಒಂದು ಬಿಲ್ಡಿಂಗ್ ಮೇಲೆ ಬೀಳುತ್ತೆ, ಎರಡೆರಡು ಬಿಲ್ಡಿಂಗ್ ಮೇಲೆ ಬಿದ್ದಿದೆ. ಆ ಸಂದರ್ಭದಲ್ಲಿ ಅಲ್ಲಿಷ್ಟು ಎಲ್ಲಾ ಗೋಡೆಗಳ ಛಿದ್ರ ಆಗಿದೆ, ಬೆಂಕಿ ಹತ್ಕೊಂಡಿದೆ, ಹೊಗೆ ಆವರಿಸ್ಕೊಂಡಿದೆ. ಏನಾಯ್ತು ಅಂತ ಗೊತ್ತಾಗ್ದೇನೆ ಚಲ್ಲಾಪಿಲ್ಲಿಯಾಗಿ ಓಡ್ ಹೋಗಿದ್ದಾರೆ ಹಾಸ್ಟೆಲ್ ಅಲ್ಲಿ ಇದ್ದಂತ ವಿದ್ಯಾರ್ಥಿಗಳು. ಊಟ ಮಾಡುವಂತ ಸಂದರ್ಭ, ಮೆಸ್ಸಲ್ಲಿ ಇದ್ರಂತೆ ಎಲ್ಲರೂ ಕೂಡ. ಆ ಸಂದರ್ಭದಲ್ಲಿ ಇಂಥದ್ದೊಂದು ಘಟನೆ ಆಗಿದೆ. ಒಟ್ನಲ್ಲಿ ಈಗ ನೋವು, ಕಾರ್ಯಾಚರಣೆ, ಮಾಜಿ ಸಿಎಂ ಸೇರಿ ಎಲ್ಲರೂ ಕೂಡ ಮೃತಪಟ್ಟಿದ್ದಾರೆ. ಗುಜರಾತಿನ ಮಾಜಿ ಮುಖ್ಯಮಂತ್ರಿ ಸದ್ಯ ರೂಪಾನಿ ಅವರು ಕೂಡ ಮೃತಪಟ್ಟಿದ್ದಾರೆ. ಎಲ್ಲರೂ ಆ ನಿಟ್ಟಿನಲ್ಲಿ ಇಡೀ ಇವತ್ತಿನ ದಿನ ಇದೆಯಲ್ಲ, ಎಲ್ಲರ ಕಣ್ಣಂಚಲ್ಲಿ ನೀರು ತರಿಸ್ತಿದೆ ಈ ಘಟನೆ. ಇನ್ನೂರ ಮೂವತ್ತು ಪ್ರಯಾಣಿಕರು, ಹತ್ತು ಮಂದಿ ಸಿಬ್ಬಂದಿ, ಇಬ್ಬರು ಪೈಲಟ್ಗಳಿದ್ರು, ಎಲ್ಲರೂ ಸೇರಿಸಿ ಇನ್ನೂರ ನಲವತ್ತೆರಡು ಮಂದಿ. ಯಾಕಂದ್ರೆ ಭಾರತೀಯ ಪ್ರಜೆಯರಿದ್ರು, ವಿದೇಶದವರಿದ್ರು, ಯಾಕಂದ್ರೆ ಲಂಡನ್ಗೆ ಪ್ರಯಾಣ ಮಾಡ್ತಿದ್ರು. ಆ ನಿಟ್ಟಿನಲ್ಲಿ ಕೆನಡಾದ ಪ್ರಜೆಗಳು, ಪೋರ್ಚುಗಲ್ನ ಪ್ರಜೆ ಪ್ರಜೆಗಳು, ಜೊತೆಯಲ್ಲಿ ಆ ನಮ್ಮ ಭಾರತದ ಸಿಟಿಸನ್ಸ್ಗಳು ಎಲ್ಲರೂ ಇದ್ರು. ಆದ್ರೆ ಈ ದುರಂತವಾಗಿ ಈಗ ಅಂತ್ಯ ಆಗಿದೆ. ಹಾಗಾಗಿ ದುರಂತದಲ್ಲಿ ಮಡಿದವರ ಗುರುತನ್ನ ಹಿಡುವಂತ ಕೆಲಸ ಆಗ್ತಿದೆ. ಪತ್ತೆ ಹಚ್ಚೋದಕ್ಕಾಗ್ತಿಲ್ಲ, ಸುಟ್ಟು ಕರಕಲಾಗಿದೆ ಶವಗಳು.
आग लगी, आग लगी, आग लगी बस्ती में।
શું વાત કરે?